ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಾವು ಇವತ್ತು ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸಾರಿ ಕಲೆಕ್ಷನ್ಸ್ ಕೂಡ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸಲ್ಲೇ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಹಾಕಿರ್ತೀವಿ, ಕಂಚಿಕೋ ಶುಭಲಕ್ಷ್ಮಿ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ವೆರೈಟಿ ಸಿಗುತ್ತೆ ಮೇಡಮ್.
Yes sir.
250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರಿ ಸಿಕ್ಕುತ್ತೆ. ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗು, ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸೆಲೆಕ್ಷನ್ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3,000 ರೂಪಾಯಿಂದ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರ್ತೀನಿ. With light green contrast saree ಕೊಡ್ತಾ ಇದ್ದೀನಿ, ಬೆಂಟೆಕ್ಸ್ ಬಾರ್ಡ್ರು. ಬೆಲೆ ಬಂದಿದ್ರು ನಿಮಗೆ 3,000 rupees madam.
Yes. So friends, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ ಕಲೆಕ್ಷನ್ಸು.
3,000 rupees, beautiful collections madam.
ಈ ವೆರೈಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಸರ್ ಇದ್ರ ಬೆಲೆ?
Madam 3,000 rupees.
3000. 3000 ರೂಪಾಯಿಗೆ ಯೂನಿಕ್ ಆಗಿರುವಂಥ ವೆರೈಟಿ ಇದಾಗಿರುತ್ತೆ.
ಕಲರ್ಸ್ಗಳು ನೋಡಿ ಮೇಡಮ್, ಹಾಗೆ ಒಂದೊಂದು ಕಲರು ಕೂಡ ಸಖತ್ತ ಬರುತ್ತೆ ಮೇಡಮ್. ಕಲರ್ಸ್ಗಳು ನೋಡಿ,
ಸಾಫ್ಟ್ ಆಗಿದೆ ಸೀರೆ, ಸೂಪರ್ ಸಾಫ್ಟ್ ಅಂತಲೇ ಹೇಳ್ಬೋದು.
ಒಂದೊಂದು ಕಲರ್ ಕೂಡ ಸೂಪರ್.
ನಿಮಗೆ ಪ್ರೈಸ್ ಹೇಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೋ ಹಾಗೆ ಕ್ವಾಲಿಟಿ ಡಿಫ್ರೆನ್ಸ್ ಬರುತ್ತೆ.
ಎಸ್,
ಸೊ ನಿಮ್ಮ ಕೈಲಿ ಈಸಿಯಾಗಿ ಫೀಲ್ ಮಾಡ್ಬೋದು ಈ ಕಲೆಕ್ಷನ್ಸ್ ಎಲ್ಲ. ಆ್ಯಂಡ್ ಇದು ನನ್ನ ಫೇವ್ರೆಟ್ ವೀಡಿಯೋ ಅಂತ ಹೇಳ್ಬೋದು. ಎವ್ರಿ ಟೈಮ್ ನಾನು ಹೇಳ್ತಾ ಇರ್ತೀನಿ, ಈ ಸೆಮಿ ಕಂಚಿ ಕಲೆಕ್ಷನ್ಸ್ ನನಗೆ ತುಂಬ ಇಷ್ಟ ಅಂತ. ಯಾಕಪ್ಪ ಅಂದರೆ ಸಖತ್ ನೋಡೋಕ್ಕೆ ಫುಲ್ ಗ್ರ್ಯಾಂಡ್ ರಿಚ್ ಲುಕ್ ಇರುತ್ತೆ, ಬಟ್ ಪ್ರೈಸ್ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್.
ಪ್ಯೂರ್ ಥರನೇ ಫೀಲ್ ಇರುತ್ತೆ
ನಮ್ಮ ಕೈಗೆ ಎಟ್ಕುವಂಥ ಬೆಲೆಯಲ್ಲೇ ಈ ಸೀರೆಗಳೆಲ್ಲ ಸಿಗುತ್ತೆ. ಯಾರಿಗಾರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ಈಗ ನೆಕ್ಸ್ಟು ಒಂದು ಸಖತ್ತಾಗಿರೋ ಸಾರಿ ತೋರಿಸ್ಬಿಡೋಣ. ಬ್ಯೂಟಿಫುಲ್ ಒಳ್ಳೆ ಡಿಸೈನ್ ತೋರಿಸೋಣ ಅಲ್ವಾ ಮೇಡಮ್? ಇದೇ ತೋರಿಸೋಣ, ಚೆನ್ನಾಗಿದೆ ವೆರೈಟಿ.
ಓಕೆ, ಎಸ್, ನಿಜ.
ಬೆಲೆ ಬಂದು 3,500 ರೂಪಾಯಿ ಮೇಡಮ್.
3500.
3,500 rupees. Totally different variety ಇದು, ಕಾಮನ್ ವೆರೈಟಿ ಅಲ್ವೇ ಅಲ್ಲ, ಟೋಟಲ್ ಡಿಫ್ರೆಂಟಾಗಿ ಬರುತ್ತೆ ವೆರೈಟಿ, ಹೆವಿ ಕ್ವಾಲಿಟಿ ವೆರೈಟಿ ಇದು.
ಹ್ಞೂ ಹ್ಞೂ ಹ್ಞೂ
ಕಣ್ಣು ಮುಚ್ಕೊಂಡು ನೀವು ರಿಸೆಪ್ಷನ್ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರಿ ನೋಡಿ.
ಎಸ್. ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಈ ವೆರೈಟೀಸು. ಆ್ಯಂಡ್ ಇದೇನಾದರೂ ನಿಮಗೆ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಅವೈಲಬಲ್ ಇರುತ್ತೆ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಸೊ ನೀವು ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಸೆಲೆಕ್ಟ್ ಮಾಡ್ಕೊಬೋದು, like through video call.
S,
Completely safe and secure ಅದನ್ನು ಕೂಡ ಹೇಳ್ಬಿಡ್ತೀನಿ. ಆ್ಯಂಡ್ ನಿಮಗೇನಾದರೂ ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ, ಲೈಕ್ ಬೇರೆ ಊರುಗಳಿಗೆ ಅಥವಾ ಬೇರೆ ಕಾಂಟಿನೆಂಟ್ಸ್ಗಳಿಗೂ ನಿಮ್ಗೆ ಏನಾದರೂ ಈ ಸೀರೆಗಳೆಲ್ಲ ಸಪ್ಲೈ ಮಾಡಬೇಕು ಅಂದರೂ ಕೂಡ ಮೋಸ್ಟ್ welcome. Subbulakshmi ಸಿಲ್ಕ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಥರದ ಊರುಗಳಿಗೂ ಸಪ್ಲೈ ಮಾಡ್ತಾರೆ. ನಿಮ್ಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕಂದರೆ ಇದು ಕೂಡ ಬಂದು ಪರ್ಚೇಸ್ ಮಾಡಿರೋ ಕಲರೇ ಸೂಪರ್ ಆಗಿದೆ.
ಸಖತ್ತಾಗಿದೆ ಮೇಡಮ್. ಅದಕ್ಕೆ ಈಗ ಕಟ್ಟು ಓಪನ್ ಮಾಡಿ ತೋರಿಸ್ಬಿಡುತ್ತೆ, ಎಲ್ಲ ಫ್ರೆಶ್ ಸ್ಟಾಕ್ ಇನ್ನು ಇವಾಗಷ್ಟೇ ಬಂದಿದೆ.
ಓಕೆ,
ಈಗ ನಾನು ಏನಂದರೆ ಬಾಕ್ಸ್ನ ತೋರಿಸ್ಬಾರ್ದು ಅಂತಬಿಟ್ಟು ಏನು ಬಾಕ್ಸ್ ಎಲ್ಲ ಓಪನ್ ಮಾಡೋದೇನೋ ಡೈರೆಕ್ಟಾಗಿ ನಮ್ಮ ಕಸ್ಟಮರ್ಸ್ಗಳಿಗೆ ಒಳ್ಳೆ ವೆರೈಟಿ ಸೂಪರ್ ಕೊಡೋಣ ಅಂದ್ಬಿಟ್ಟು ಈ ಥರ ಬಾಕ್ಸಲ್ಲೇ ಬರೋದು ಮೇಡಮ್.
ಎಸ್, ಅದರ ಬಾಕ್ಸ್ಗಳಲ್ಲಿ ಬರುತ್ತಲ್ಲ ಸರ್.
ಇದೆಲ್ಲ ಐಟಮ್ ಬಾಕ್ಸಲ್ಲೇ ಬರೋದು, ಒಳ್ಳೆ ಕ್ವಾಲಿಟಿ ಐಟಮು ಸೂಪರ್ ಆಗಿದೆ.
ಇದು ಬಂದು 50-50 ರೇಷ್ಮೆ ಮೇಡಮ್ ಅಂದ್ರೆ ಬೆಲೆ ಬಂದು 3800 ರೂಪಾಯಿ. ಬೆಂಟೆಕ್ಸ್ ಬಾರ್ಡರ್ ಸಖತ್ತಾಗಿದೆ ಮೇಡಮ್ ನೋಡಿ.
ಎಸ್, ಇದು ಒಂಥರ ಅಥೆಂಟಿಕ್ ರೇಷ್ಮೆ ಸೀರೆ ಅಂತ ಹೇಳ್ತೀವಲ್ಲ, ಆ ಥರ ಲುಕ್ಕಲ್ಲಿರುತ್ತೆ.
ಹೌದು.
ನಿಮಗೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಕಲರ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ. ಗ್ರೀನ್ಗೆ brown, it's not a black, ಇದು ಗ್ರೀನ್ಗೆ ಬ್ರೌನ್ ಬಂದಿರುವಂಥದ್ದು.
Colours.
ಸೊ ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Four colour combinations.
ಇದೆಲ್ಲ ಬಂದ್ಬಿಟ್ಟು ನಮಗೆ ಲೈಕ್ ಬ್ಯಾಕ್ ಟು ಟ್ರೆಂಡ್ ಅಂತ ಹೇಳ್ತೀವಲ್ಲ, ಅಂಥ ಕಲೆಕ್ಷನ್ಸ್ ಇದೆಲ್ಲ.
ಎಸ್,
ಸೊ ಇದೆಲ್ಲ ಬಂದ್ಬಿಟ್ಟು ರೆಟ್ರೋ ಸ್ಟೈಲ್ ರೇಷ್ಮೆ ಸೀರೆಗಳಾಗಿರ್ತವೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ ನನಗೆ ತುಂಬ ಇಷ್ಟ ಆಯಿತು, ಸೂಪರ್ ಆಗಿದೆ ಸರ್ ಕಲರ್ ಎಲ್ಲ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ವೆರೈಟಿನೂ ಲೇಟೆಸ್ಟ್ ನೋಡಿ.
Yes
complete fancy varieties latest ಆಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, ₹3800 ಪ್ರೈಸ್ ಇರುತ್ತೆ. 50-50 ರೇಷ್ಮೆ, ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
yes sir.
Madam ನೋಡಿ, ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ನಿಮಗೆ 4,000ರಿಂದ 4,500 ರೂಪಾಯಿ ಬರುತ್ತೆ. ಎಕ್ಸಲೆಂಟ್ ಐಟಮ್ ಇದು, ಸಾಫ್ಟ್ ಆಗಿದೆ, ಸೆಲೆಬ್ರಿಟಿ ಸಾರಿ ಇದು, ಕಂಪ್ಲೀಟ್ ಲೇಟೆಸ್ಟ್ ಇದು ನೋಡಿ.
ಓಕೆ.
ಕಲ್ಲರ್ಸ್ಗಳಂತೂ ಮೇಡಮ್ ಅಂದ್ರೆ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್ ಕಲರ್ಸ್ ಇದು ನೋಡಿ. ಎಲ್ಲ ಡಿಸೈನ್ ಅಷ್ಟೇ. ಬಟ್ಟೆ ಅಂತೂ ಮೇಡಮ್ ಅಂದ್ರೆ ಹೆಂಗಿದೆ ಅಂದ್ರೆ ಬೆಣ್ಣೆ ಬೆಣ್ಣೆ ಥರ ಐತೆ, ಸಾಫ್ಟಾಗಿ, ಒಂದು ಚೂರು ರಫ್ ಬರಲ್ಲ. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ಆಮೇಲೆ ಸಾರಿ ತೊಗೊಂಡೋಗಿ. Beautiful saris.
Yes, so friends, ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳೇನಾದ್ರು ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಆಲ್ಮೋಸ್ಟ್ ಎಲ್ಲ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ every sarees they have an amazing collections.
S,
ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಒಂದು ಬ್ರೈಡಲ್ ಕಲೆಕ್ಷನ್ ಕೊಡ್ತಾ ಇದ್ದೀನಿ, brocade sari, reception wearable brocade sari, ತುಂಬ ರಿಚ್ ಆಗಿದೆ ಸಾರಿ.
ಹ್ಞೂ
ಬೆಲೆ ಬಂದು ನಿಮಗೆ ತುಂಬ ರೀಸನಬಲ್ ಬೆಲೆ. ಇದು ಬಂದು ನಿಮಗೆ 50-50 ಬರುತ್ತೆ, ಕಂಪ್ಲೀಟ್ ಪ್ಯೂರ್ ಬರಲ್ಲ, 50-50 ರೇಷ್ಮೆ. ಬೆಲೆ ಬಂದು ನಿಮಗೆ ಇದು 4,500ರಿಂದ 5,000 ರೂಪಾಯಿ ಬರುತ್ತೆ ಮೇಡಮ್.
ಹ್ಞೂ ಓಕೆ,
4,500ರಿಂದ 5,000 ರೂಪಾಯಿ. ಸಖತ್ ಐಟಮ್ ಮೇಡಮ್ ಇದು. ಕಲರ್ ಕಾಂಟ್ರಾಸ್ಟ್ ಅಂತೂ ಸೂಪರ್ ಆಗಿ ಬರುತ್ತೆ ನೋಡಿ.
brown with blue combination, it's beautiful chocolate brown ಅಂತ ಹೇಳ್ತಾರಲ್ಲ, ಆ ಕಲರಲ್ಲಿ ಮಾಡಿರುವಂಥದ್ದು.
ಹೌದು
ಸೊ ಇದಕ್ಕೆ ಬಂದ್ಬಿಟ್ಟು ನಿಮಗೆ ಸ್ಕೈ ಬ್ಲೂ ಕಾಂಬಿನೇಷನಲ್ಲಿ ಕೊಟ್ಟಿದ್ದಾರೆ, ಬ್ಯೂಟಿಫುಲ್ ಆಗಿದೆ.
ನೋಡಿ, ಕಲರ್ಸ್ಗಳು ನೋಡಿ ಮೇಡಮ್, ಇದರಲ್ಲಿ
ಆ್ಯಂಡ್ ಇದರ ಜೊತೆಗೆ ಬಂದ್ಬಿಟ್ಟು ನಿಮಗೆ ಪಿಂಕ್ ವಿತ್ ಪರ್ಪಲ್ ಕಾಂಬಿನೇಷನ್ ಬರುತ್ತೆ.
ಬೇಜಾನ್ ಕಲರ್ಸ್ ಇದೆ ಮೇಡಮ್ ಇದರಲ್ಲಿ.
ಮರೂನ್ ಇದೆ, ಮರೂನಲ್ಲಿ ಬಂದ್ಬಿಟ್ಟು ನಿಮಗೆ ಸೆಲ್ಫಲ್ಲಿ ಮಾಡಿರುವಂಥದ್ದಾಗಿರುತ್ತೆ. ಆ್ಯಂಡ್ ಮಸ್ಟರ್ಡ್ ಎಲ್ಲೋಗೆ ಬಂದ್ಬಿಟ್ಟು ಪೇಸ್ಟಲ್ ಗ್ರೀನ್, ಸೀ ಗ್ರೀನ್ ಅಂತ ಹೇಳ್ತಾರಲ್ಲ ಅಂಥ ಕಲೆಕ್ಷನ್ಸ್.
ಈಗ ಎಲ್ಲರೂ ಏನು 25-30 ಸಾವಿರ ರೂಪಾಯಿ ಸೀರೆ ಉಡ್ಬೇಕು ಅಂತಲೇ ಏನಿಲ್ಲ ಮೇಡಮ್.
ಎಸ್, ಅಫೋರ್ಡಬಲ್ ರೇಂಜಲ್ಲಿ.
ಈ ಸಾರಿನೇ ಆರಾಮಾಗಿ ತೊಗೊಂಡು ರಿಸೆಪ್ಷನ್ ಉಡ್ಬೋದು ನೀವು, ಅಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ.
ಎಸ್, ನನಗೆಲ್ಲ ಕೂಡ ಈ ಥರ ಕಲೆಕ್ಷನ್ಸ್ ಜಾಸ್ತಿ ಪ್ರಿಫರ್ ಮಾಡೋದು.
ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ನಿಮ್ಗೆ ಇದರಲ್ಲಿ. ಅಂದ್ರೆ ಕ್ವಾಲಿಟಿ ಕೂಡ ಪ್ರೀಮಿಯರ್ ಆಗಿದೆ ಮೇಡಮ್ ಇದು. ಜೊತೆಗೆ ಇನ್ನೊಂದೇನು, ಈ ಸಾರಿ ಉಟ್ರೆ ನಿಮ್ಗೆ ಇದು 4-5 ತೌಸಂಡ್ ರುಪೀಸ್ ಸಾರಿ ತರ ಫೀಲ್ ಆಗಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ ಹೆಂಗಿದೆ.
ಎಸ್, ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ಸ್ಯಾರಿ ಥರನೇ ಲುಕ್ ಕೊಡುತ್ತೆ.
ಹೌದು,
ಸೊ ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸೀರೆ ಇದಾಗಿರುತ್ತೆ. Perfect.
Completely latest beautiful sari, ಬೆಲೆನೂ ಕೂಡ ತುಂಬಾ ರೀಸನಬಲ್. ಬನ್ನಿ ಖರೀದಿ ಮಾಡಿ ಮೇಡಮ್.
ಎಸ್,
ನೋಡಿ ಈಗ ನೆಕ್ಸ್ಟ್ ಒಂದು ಗೋಲ್ಡ್ ಕೊಡ್ತಾ ಇದೀನಿ, celebrity gold sari, beautiful sari, ಬೆಲೆ ಕೂಡ ತುಂಬಾ ರೀಸನಬಲ್, 5,500ರಿಂದ 6,000 ರೂಪಾಯಿ ರೇಂಜಲ್ಲಿ. ಬನ್ರಿ ಮೇಡಮ್ ಅವರೇ ತಗೊಳ್ಳಿ, ಸಖತ್ತಾಗಿದೆ ಐಟಮ್ಗಳು ಎಲ್ಲ ಫ್ರೆಶ್ ಆಗಿ ಕೊಡ್ತಾ ಇದೀವಿ. ಬನ್ನಿ ಸುಮ್ಮನೆ ಫಟಾಫಟ್ ಖರೀದಿ ಮಾಡಿ, ಐಟಮ್ ಸೂಪರ್ ನೋಡಿ.
ಕಾಪರ್ ಗೋಲ್ಡ್ ಕಾಂಬಿನೇಷನ್ The best, seriously the best. ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎವ್ರಿ ಸೀರೆ ಲುಕ್ಸ್ ಲೈಕ್ ಒಂದು 14,000, 15,000 ರುಪೀಸ್ ರೇಂಜಲ್ಲಿ ಈ ಥರ ಇರುತ್ತೋ ಆ ಥರ ಇರುವಂಥ ಲುಕ್ ಕೊಡುವಂತಹ ಸೀರೆಗಳು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್ ಇವು ನೋಡಿ. ಎಲ್ಲ ಲೇಟೆಸ್ಟ್, ಯಾವುದು ಕಾಮನ್ ಇಲ್ಲ.
ಎಸ್, ನೋಡಿ, ಹತ್ತಿರದಿಂದ ತೋರಿಸ್ತೀನಿ.
ಒಂದೊಂದು ಸಾರಿ ಕೂಡ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ನಿಮ್ಗೆ ಎಷ್ಟು ಬೇಕಾ ಕಲರ್ಸು ಡಿಸೈನ್ಸ್ ಕೊಡ್ತೀನಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 6,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ರೆ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಮಗೆ ಮುಗಿಸ್ತಾ ಇದ್ದೀನಿ.
Thank you so much, sir.